ಮ್ಯಾಕ್ಸ್ ಒಂದೇ ಅಲ್ಲ, ಬಟ್ ನಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ Max is one of the best product.
ಹಾ. best Result ಚೆನ್ನಾಗಿದೆ.
Result ಇದೆ. ನೈಂಟಿ ಫೈವ್ ಪರ್ಸೆಂಟ್ ಅಕ್ಯುರೇಸಿ ಕೊಟ್ಟಿದ್ದೀವಿ ಸರ್ ಈ ವರ್ಷ.
Super super.
So almost ಅಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಪಾಯಿಂಟ್ಸ್ ಮೇಲೆ ಮಾಡಿದ್ದೀರಿ. ನಮ್ಮ Equipment ತಗೊಂಡಿರೋ ಯೂಸರ್ಸ್ ಡಿಸ್ಟ್ರಿಕ್ಟ್ ಅಲ್ಲಿ ಒಂದೊಂದು ಎರಡೆರಡು ತಾಲೂಕಲ್ಲಿ ತಗೊಂಡು ಅವ್ರಿಗೆ ನಾವು ಟ್ರೈನಿಂಗ್ ಕೊಡ್ತೀವಿ, ತರಬೇತಿ ಕೊಡ್ತಾ ಇದೀವಿ.
Okay. ಓಕೆ.
ಆ ತರಬೇತಿಯಿಂದ ಏನೂ ಇಲ್ಲ, ಜಿಯಾಲಜಿಸ್ಟ್ ಒಬ್ಬರೇ ಮಾಡ್ಬೇಕನ್ನೋ ರೂಲ್ ಇಲ್ಲ.
ಹಾ. ಓಕೆ.
ಎಲ್ಲರೂ ಯಾರ್ಯಾದ್ರು ಕಾಮನ್ ಪೀಪಲ್, ಎನಿಬಡಿ ಇಂಟ್ರೆಸ್ಟ್, ತುಂಬಾ ಪ್ಯಾಷನ್ ಇರೋರು ಈ ಫೀಲ್ಡ್ ಅಲ್ಲಿ ಬಂದು ತರಬೇತಿ ಹೌದು ಇದೆ ಕೊಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದವ್ರು ಖಂಡಿತವಾಗ್ಲೂ ಬನ್ನಿ.
ಹ್ಮ್. ಓಕೆ, ಮಾಡ್ಲೇಬೇಕು ನಾನು, ಅದ್ರ ಮೇಲೆ ಇಂಟ್ರೆಸ್ಟ್ ಇದೆ, ನಾನು ಜನರಿಗೆ ಕೊಡ್ಬೇಕು ನೀರ್ ನಾನು. ಓಕೆ.
ಸಿದ್ಧಾನಿ ಎಂಟರ್ಪ್ರೈಸ್ ಅಲ್ಲಿ ನಿಮ್ಗೆ ಹಲವಾರು ಎಕ್ವಿಪ್ಮೆಂಟ್ ಸಿಗುತ್ತೆ.
ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೇನಂತಂದ್ರೆ ಸಿದ್ಧನಿ ಎಂಟರ್ಪ್ರೈಸಸ್ ಬಂದಿದ್ದೀನಿ. ಅಲ್ಲೂ ನೀವು ಈ ಮಷಿನ್ ಖರೀದಿಸಿ ಏನಂತಂದ್ರೆ ನೀವು ಸ್ವಂತ ಜಿಯೋಲಜಿಸ್ಟ್ ಆಗಿ ವರ್ಕ್ ಮಾಡ್ಬೋದು. ಕಂಪ್ಲೀಟ್ ಆಗಿ ಸಪೋರ್ಟ್ ಇರುತ್ತೆ. ಮಷಿನ್ ಕೊಡೋದು ಅಷ್ಟೇ ಅಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನಂತಂದ್ರೆ ಟ್ರೈನಿಂಗ್ ಕೊಡ್ತಾರೆ ಅವರು. ಬನ್ನಿ ಸರ್ ಇದಾರೆ ನಮ್ ಜನ. ಸರ್ ನಮಸ್ತೆ.
ನಮಸ್ತೆ ಅಬ್ದುಲ್ ಅವರೇ, ತುಂಬಾ ಬಹಳ ಖುಷಿ ಆಯ್ತು ತಾವು ಬಂದಿದ್ದು ಮತ್ತೊಮ್ಮೆ ಸಿದ್ಧಾನಿ ಎಂಟರ್ಪ್ರೈಸಸ್ಗೆ.
ಓಕೆ
ನಮಸ್ತೆ ವೀಕ್ಷಕರೇ, ಫಾರ್ಮಿಂಗ್ ಇಂಡಿಯಾ ಬಿಸ್ನೆಸ್ ಕಸ್ಟಮರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ನಮಸ್ತೆ. ಬಹಳ ಬಹಳ ಧನ್ಯವಾದಗಳು. ಲಾಸ್ಟ್ ಟೈಮ್ ವಿಡಿಯೋ ಹಾಕಿದ್ದಕ್ಕೆ ಅದನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ವ್ಯೂ ಮಾಡಿ ಬಂದು ಪರ್ಚೇಸ್ ಮಾಡಿರೋಂಥ ಕಸ್ಟಮರ್ಸ್ಗೆ ಮುಖ್ಯವಾಗಿ ಧನ್ಯವಾದಗಳು ತಿಳಿಸ್ತೀನಿ.
ಓಕೆ
ಮತ್ತೆ ನಮ್ಮ ಟ್ರೈನಿಂಗ್ ಇಷ್ಟಪಟ್ಟು ಜನ ಸುಮಾರಷ್ಟು ಜನ ಬಂದು ಕಾಲ್ಸ್ ಮಾಡಿದ್ದಾರೆ.
ಅಲ್ವಾ?
ನಿಮ್ಮ ವಿಡಿಯೋ ಇಂದ ಸುಮಾರಷ್ಟು ಆಗಿದೆ, ನಮಗೆ Business ಬಂದಿದೆ.
Super sir.
ಅಂದ್ರೆ ನಮ್ದು ಅಡ್ವಾಂಟೇಜ್ ಮಿಷಿನ್ ಏನ್ ಬಂದಿದೆ, ಈ ಒಂದು ಆಂಡ್ರಾಯ್ಡ್ ವರ್ಷನ್ ಅಂತ ಲಾಂಚ್ ಮಾಡಿದ್ದೀವಿ ಈಗ.
Okay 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 hundred ವರ್ಷ sir.
Android version ಈಗ ಏನ್ ಮಾಡ್ತಾ ಇದೀವಿ, ಕಸ್ಟಮರ್ಸ್ಗೆ ನಾವು ಟ್ಯಾಬ್ ಅಲ್ಲಿ ಟ್ಯಾಬ್ ಅಂತ ಕೊಡ್ತಾ ಇದೀವಿ.
Okay
ಇದು complete Android version.
okay
Instant ಆಗಿ ನೀವು ಕಸ್ಟಮರ್ಸ್ಗೆ ರಿಪೋರ್ಟ್ಸ್ ಅಲ್ಲೇ ಸೇವ್ ಮಾಡ್ಕೋಬಹುದು.
okay ಹ್ಮ್
easy friendly user. ಮತ್ತೆ ಮಿಷಿನ್ ಸರ್ವಿಸ್ ಅನ್ನೋದು ಐಡಿಯಾನೇ ಇಲ್ಲ ನಿಮ್ಗೆ. ನೈಂಟಿ ನೈನ್ ಪರ್ಸೆಂಟ್ ನಿಮಗೆ ಸರ್ವಿಸ್ ಬರುವಂತ ಸಮಸ್ಯೆನೇ ಇಲ್ಲ, ಏನಿಲ್ಲ.
ಓಕೆ, ಪ್ರಾಬ್ಲಮೇ ಇಲ್ಲ ಮ್ಯಾಕ್ಸಿಮಮ್ ಆಗಿ.
ಬಂದ್ರೆ ಮ್ಯಾಕ್ಸಿಮಮ್ ಒಂದು ಕೇಬಲ್ ಹಾರ್ಡ್ವೇರ್ ಇಶ್ಯೂಸ್ ಬಂದ್ರೆ ಅದ್ ನಾವು ಇಮಿಡಿಯೇಟ್ ಆಗಿ ರಿಪ್ಲೇಸ್ಮೆಂಟ್ ಕೊಡ್ತೀವಿ.
ಓಕೆ,
ಆಂಡ್ರಾಯ್ಡ್ ಅಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಸಾಫ್ಟ್ವೇರ್ ಅಲ್ಲಿ ಆನ್ಲೈನ್ ತಗೊಂತೀವಿ, ಆನ್ಲೈನ್ ಸೊಲ್ಯೂಷನ್ ಕೊಡ್ತಾ ಇದೀವಿ.
ಆನ್ಲೈನ್.
ಸೊ ಬೇರೆ ಯಾವ ಕಂಪನಿಯಲ್ಲಿ ಪ್ರಾಬ್ ಇದಿಲ್ಲ ನಿಮ್ಗೆ.
Okay
ಎಲ್ಲಾ ಕಂಪ್ನಿ ಏನ್ ಮಾಡ್ಬೇಕು, ಈಗಾಗಲೇ ನಮ್ಮಲ್ಲೂ ಅದೇ ಇದ್ದಿದ್ದು, ನೀವು ಸರ್ವಿಸ್ ಸೆಂಟರ್ ಮಿಷಿನ್ ನಮ್ಮಲ್ಲಿ ಕಳಿಸ್ಬೇಕು, ನಾವು ಸರ್ವಿಸ್ ಸೆಂಟರ್ ಕೊಡಬೇಕು, ಅಲ್ಲಿಂದ ಸರ್ವಿಸ್ ಆಗಿ ಮತ್ತೆ ನಿಮ್ಗೆ ಕಳಿಸ್ಬೇಕು.
okay okay
ಈ process ಒಂದು four five days six seven days ಆಗ್ಬಿಡುತ್ತೆ.
okay okay
ಈಗ ಆಗಿಲ್ಲ, ಒಂದಿನದಲ್ಲಿ ನಿಮ್ ಪ್ರಾಬ್ಲಮ್ ಸಾಲ್ವ್.
ಓಕೆ
ಸೊ ಹಾಗಾಗಿ ಅದೊಂದು ಅಡ್ವಾಂಟೇಜ್ ಇದೆ ಎಕ್ವಿಪ್ಮೆಂಟ್ ಅಲ್ಲಿ.
okay
so ನೀವು ಬಹಳಷ್ಟು ಈಗ ಸುಮಾರಷ್ಟು ಕಸ್ಟಮರ್ಸ್ ಬಂದು ಕರ್ನಾಟಕದಲ್ಲಿ ತಗೊಂಡಿರೋದ್ರಿಂದ ನಮ್ಗೆ ಬಹಳ ಅನುಕೂಲ ಆಗಿದೆ.
okay ಹ್ಮ್
ಬಟ್ ನೀವ್ ಹೇಳಿದ ಮಾತು ತುಂಬಾ ಮುಖ್ಯವಾದಿದ್ದು.
ಖಂಡಿತ.
ಈಗ ನಂಗೆ ಡೈಲಿ ಕಾಲ್ಸ್ ಬರುತ್ತೆ, ಏನಂತ ಸರ್, ನನ್ಗೆ ಗದಗ ಜಿಲ್ಲೆ ನಮ್ಗೊಂದು ಐದು ಪಾಯಿಂಟ್ ಬೇಕು, ನಮ್ಗೊಂದು ಆರು ಪಾಯಿಂಟ್ ಬೇಕು, ಬೇಗ ಬಂದ್ ಮಾಡ್ಕೊಡ್ತೀರಾ ಅಂತ.
ಓಕೆ ಓಕೆ ಹೌದು. ಹ್ಮ್ ಹೌದು
ಬೆಂಗಳೂರಿಂದ ಗದಗ ಹೋಗಿ ಆರ್ ಆರ್ನೂರು ಕಿಲೋಮೀಟರ್ ಹೆಚ್ಚು ಕಡಿಮೆ.
ಹೌದು,
ಸೊ ನಾವು ಕೆಲವು ಪ್ರೈಸ್ ಅವ್ರು ಕೊಡೋಕ್ಕಾಗಲ್ಲ, ಅವ್ರಿಗೆ ಅಷ್ಟು ಆಫರ್ ಮಾಡೋಕ್ಕಾಗಲ್ಲ, ಜಾಸ್ತಿ ಕೊಡೋಕ್ಕಾಗಲ್ಲ.
ರೈತರು ಈ ತರ ಜಾಸ್ತಿ ಕೊಡಕ್ಕಾಗಲ್ಲ. ಹೌದು, ಡಿಸ್ಟಿಕ್ ಅಲ್ಲಿ ಅವ್ರವ್ರೇ ಮಾಡ್ಕೊಂಡ್ರೆ.
ಸೊ ಹಾಗಾಗಿ ನೀವು ಹೇಳಿದ ಪಾಯಿಂಟ್ ತುಂಬಾ ವ್ಯಾಲಿಡ್. ಆ ಡಿಸ್ಟಿಕ್ ಅಲ್ಲಿ ಒಂದೊಂದು ಎರಡೆರಡು ತಾಲೂಕಲ್ಲಿ ತಗೊಂಡು ಅವ್ರಿಗೆ ನಾವು ಟ್ರೈನಿಂಗ್ ಕೊಡ್ತೀವಿ, ತರಬೇತಿ ಕೊಡ್ತಾ ಇದೀವಿ.
ಓಕೆ
ಆ ತರಬೇತಿಯಿಂದ ಏನೂ ಇಲ್ಲ, ಜಿಯಾಲಜಿಸ್ಟ್ ಒಬ್ಬರೇ ಮಾಡ್ಬೇಕನ್ನೋ ರೂಲ್ ಇಲ್ಲ.
ಹಾ ಓಕೆ
ಎಲ್ಲರೂ ಯಾರ್ಯಾದ್ರು ಕಾಮನ್ ಪೀಪಲ್, ಎನಿಬಡಿ ಇಂಟ್ರೆಸ್ಟ್, ತುಂಬಾ ಪ್ಯಾಷನ್ ಇರೋರು ಈ ಫೀಲ್ಡ್ ಅಲ್ಲಿ ಬಂದು ಹೌದು, ಇದೆ, ಕೊಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದವ್ರು ಖಂಡಿತವಾಗ್ಲೂ ಬನ್ನಿ.
ಹ್ಮ್ ಓಕೆ, ಮಾಡ್ಲೇಬೇಕು ನಾನು ಅದ್ರ ಮೇಲೆ ಇಂಟ್ರೆಸ್ಟ್ ಇದೆ, ನಾನ್ ಜನರಿಗೆ ಕೊಡ್ಬೇಕು ನೀರ್ ನಾನು. ಓಕೆ,
ಸಿದ್ಧಾನಿ ಎಂಟರ್ಪ್ರೈಸ್ ಅಲ್ಲಿ ನಿಮಗೆ ಹಲವಾರು ಎಕ್ವಿಪ್ಮೆಂಟ್ ಸಿಗುತ್ತೆ. ಮ್ಯಾಕ್ಸ್ ಒಂದೇ ಅಲ್ಲ, ಬಟ್ ನಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ Max is one of the best product.
ಹಾ, best Result ಚೆನ್ನಾಗಿದೆ.
Result ಇದೆ. ನೈಂಟಿ ಫೈವ್ ಪರ್ಸೆಂಟ್ ಅಕ್ಯುರೇಸಿ ಕೊಟ್ಟಿದ್ದೀವಿ ಸರ್ ಈ ವರ್ಷ.
Super super.
So almost ಅಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಪಾಯಿಂಟ್ಸ್ ಮೇಲೆ ಮಾಡಿದ್ದೀರಿ. ನಮ್ಮ equipment ತಗೊಂಡಿರೋ ಯೂಸರ್ಸು ಎಲ್ಲರೂ ಅವ್ರ ರಿಪೋರ್ಟ್ಸ್ ಎಲ್ಲ ನೋಡಿದಾಗ ನೈಂಟಿ ಫೈವ್ ಪ್ಲಸ್ ಅಕ್ಯುರೇಸಿ ಇದೆ ನಮ್ಮದು.
Okay okay ಓಕೆ
ಸೊ ಇಂಥ ಡಿಸ್ಟಿಕ್ ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ನಾವು ಮಿಷಿನ್ ಎಕ್ವಿಪ್ಮೆಂಟ್ ಅಲ್ಲಿ ಪಾಯಿಂಟ್ ಮಾಡಿಲ್ಲ ಅಂತಿಲ್ಲ. ಇವಾಗ ಯಾವ ಹೆಸರು ಹೇಳ್ತೀರಿ, ಯಾವ ಊರು ಹೇಳ್ತೀರಿ, ಆ ಊರಲ್ಲಿ ಪಾಯಿಂಟ್ ಮಾಡಿ ಸಕ್ಸಸ್ ಮಾಡಿ ಅದು ಡೇಟಾ ಇದೆ ನಮ್ಮ ಹತ್ರ.
okay ಮಾಡಿದೆ ಅಲ್ವಾ?
ಸೊ ಹಾಗಾಗಿ ನೀವು ಎದುರ್ಕೊಳ್ಳೋಂಥ ನೆಸೆಸಿಟಿ ಏನಿಲ್ಲ ಆ ವೀಕ್ಷಕರಿಗೆ. ನೀವು ಯಾರು ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ. ಫಾರ್ ಎಕ್ಸಾಂಪಲ್ ಮುಖ್ಯವಾಗಿ ನಾನು ಹೇಳ್ತಾ ಇರೋದು, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರೋರ್ನ ಕರೆದಾಗ ಬರಲ್ಲ, ದಯವಿಟ್ಟು ಬೇಸರ ಪಟ್ಕೋಬೇಡಿ.
ಹೌದು, ನನಗೆ ಬಹಳ ಜನ ಫೋನ್ ಮಾಡ್ತಾರಲ್ಲ ಸರ್, ಅಬ್ದುಲ್ ಸರ್ ನೀವೆಲ್ಲ ವಿಡಿಯೋ ಮಾಡ್ತೀರಿ, ಆ ಕಡೆಯವ್ರು ಯಾರು ಬರ್ತಾನಿಲ್ಲ ನಮ್ಗೆ, ಹೆಂಗ್ ಮಾಡ್ಬೇಕು, ಈ ಕಡೆಯವ್ರು ಯಾರಾದ್ರೂ ಅದಾರ ಏನಂತ ಅಂತ ಕೇಳ್ತಾ ಇರ್ತಾರೆ.
ಹ್ಮ್
ಸೊ ಹಂಗಾಗಿ ಪ್ರತಿಯೊಬ್ಬರು ಯಾರೇ ಉತ್ಸಾಹ ಇರುವಂತ ಯುವಕರಾಗಿರ್ಬೋದು, ಸೊ ಮಾಡುವಂತ ಪ್ಯಾಷನ್ ಇರೋರಾಗ್ಲಿ, ಅವ್ರವ್ರ ಡಿಸ್ಟಿಕ್ ಅಲ್ಲಿ ಇಟ್ಕೊಂಡ್ರೆ ಅವ್ರಿಗೂ ಕಾಸ್ಟ್ ಕಡಿಮೆ ಬೀಳುತ್ತೆ, ಪ್ರತಿಯೊಬ್ಬ ಜಿಲ್ಲೆಯಲ್ಲಿ ಇರುವಂತ ರೈತರಿಗೂ ಸರ್ವಿಸ್ ಕೊಟ್ಟಂಗ ಆಗುತ್ತೆ.
ಹ್ಮ್ ಹ್ಮ್ ಹೌದು
ಹಂಗಾಗಿ ಬರುವಂತವ್ರಿಗೆ ಬರೀ ಮಷಿನ್ ಕೊಟ್ರೆ ಮಷಿನ್ ಆಪರೇಟ್ ಗೊತ್ತಿರಲ್ಲ, ಅದ್ರದ್ದು ಯಾವ್ದಾದ್ರು ಟೆಕ್ನಾಲಜಿ ಇರುತ್ತೆ. ಭೂಮಿಯಲ್ಲಿ ನೀರ್ ತೆಗಿಬೇಕಂದ್ರೆ ಸುಮ್ನೆ ಅಲ್ಲ, ಅವ್ರಿಗೆ ಹೆಂಗೆಲ್ಲ ಸಪೋರ್ಟ್ ಇರುತ್ತೆ ಸರ್ ನಿಮ್ದು?
ಸರ್, ಈಗ ಆಲ್ರೆಡಿ ನಾವು ಫಸ್ಟ್ ವಿಡಿಯೋದಲ್ಲಿ ಆಲ್ಮೋಸ್ಟ್ ಅಲ್ಲಿ ಫೀಲ್ಡ್ ಅಲ್ಲೇ ಟ್ರೈನಿಂಗ್ ತೋರಿಸ್ಬಿಟ್ಟಿದ್ದೀವಿ, ಮತ್ತೆ ಮತ್ತೆ ಅದನ್ನ ಹೇಳೋದಿಲ್ಲ.
ಹೌದು ಹೌದು.
ಬಟ್ ಈಗ ಏನಾಗತ್ತಂದ್ರೆ, ನೀವು ಈ ಎಕ್ವಿಪ್ಮೆಂಟ್ ಮೂರು ಎಕ್ವಿಪ್ಮೆಂಟ್ ಬರುತ್ತೆ ನಮ್ಮಲ್ಲಿ.
ಓಕೆ ಓಕೆ, ಇದು ಲೊಕೇಟರ್, okay, profiler, I P,
ಒಂದು ಲೊಕೇಟರು, ಒಂದು ಹೌದು ಇದು ಲೊಕೇಟರು, ಒಂದು ಪ್ರೊಫೈಲರು, ಒಂದು I P. ಈ ಮೂರು ಎಕ್ವಿಪ್ಮೆಂಟ್ ಇಟ್ಕೊಂಡು ನೀವು ತೊಂಬತ್ತು ಪರ್ಸೆಂಟ್ ಅಕ್ಯುರಸಿ ತೆಗಿಬೋದು.
okay okay
ಈಗ ಇದೇ ಇದೆ, ಇಲ್ಲ ಇಲ್ಲ ಅಂತ ಖಂಡಿತವಾಗಿ ಕಡ ಖಂಡಿತವಾಗಿ ಹೇಳ್ಬೋದು.
ಹೇಳ್ಬೋದು.
ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ನೀವು ತಿಳ್ಕೊಬೇಕಂದ್ರೆ ದಯವಿಟ್ಟು ಸಿದ್ಧಾನ್ ಎಂಟರ್ಪ್ರೈಸ್ ಬರಬೇಕು.
ಓಕೆ,
ಯಾಕಂದ್ರೆ ಸ್ವಲ್ಪ ಟೈಮ್ ಸಮಯ ಬೇಕಾಗತ್ತೆ.
ಹೌದು,
ಜಿಯಾಲಜಿ ಅಂದ್ರೆ ಏನು, ಜಿಯೋಮಾರ್ಫಾಲಜಿ ಅಂದ್ರೆ, ಟೊಪೋಗ್ರಫಿಕಲ್ ಅನಾಲಿಸಿಸ್, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ಬೇಕಂದಾಗ ನೀವು ಖಂಡಿತವಾಗ್ಲೂ ನಮ್ಮ ಆಫೀಸ್ ಬರಲೇಬೇಕಾಗತ್ತೆ.
ಓಕೆ ಓಕೆ,
ಸರ್ ಏನ್ ಸರ್ ಸುಮಾರಷ್ಟು ಜನಕ್ಕೆ ಸರ್ ಒಂದಿನದಲ್ಲಿ ಟ್ರೈನಿಂಗ್ ಮುಗಿಸ್ಬಿಡ್ತೀರಾ?
ಹೌದು, ಸಾಧ್ಯನೇ ಇಲ್ಲ,
ಖಂಡಿತವಾಗ್ಲೂ ಇಲ್ಲ. ಒಂದು ದಿನದಲ್ಲಿ ನೀವು ಐದು ವರ್ಷ ಸಿಲೆಬಸ್ನ ಕಲೀಲಿಕ್ಕೆ ಆಗೋದಿಲ್ಲ, ಅದು ಕಾಮನ್ ಸೆನ್ಸ್ ಎಲ್ರಿಗೂ.
ಸಾಧ್ಯನೇ ಇಲ್ಲ. ಹೌದು,
ಬಟ್ ಆದ್ರೆ ನಮ್ಮಲ್ಲಿ ಬಂದಾಗ ಒಂದು ದಿನದಲ್ಲಿ ಬೇಸಿಕ್ ಇನ್ಫಾರ್ಮೇಶನ್ ಕೊಡ್ತೀವಿ, ಯಾವ ರೀತಿಯಲ್ಲಿ ಇದು ಆಪರೇಟ್ ಆಗುತ್ತೆ, ಏನ್ ಟೆಕ್ನಾಲಜಿ ಮೇಲೆ ವರ್ಕ್ ಆಗ್ತಿದೆ, ಯಾವ ರೀತಿ ನಾವು ರಿಪೋರ್ಟ್ಸ್ ಬಂದಾಗ ಯಾವ ರೀತಿ ಅನಲೈಸ್ ಮಾಡಬೇಕು ಅಂತ.
ಓಕೆ ಓಕೆ ಓಕೆ,
ಎಕ್ವಿಪ್ಮೆಂಟ್ ಪರ್ಚೇಸ್ ಮಾಡಿ ತಗೊಂಡೋಗಿ ಮಿನಿಮಮ್ ಒಂದು ಟೆನ್ ಫಿಫ್ಟೀನ್ ಡೇಸ್ ನೀವು ಪ್ರಾಕ್ಟೀಸ್ ಮಾಡಿದಾಗ ಆವಾಗ ಆಕ್ಚುಲ್ ಪ್ರಾಸೆಸ್ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ.
ಖಂಡಿತ ಸರ್ ಅದನ್ನ.
ಅವಾಗ ನೀವು ಫೋನ್ ಮಾಡ್ತೀರಾ, ಆನ್ಲೈನ್ ವಿಡಿಯೋ ಕಾಲ್ ಬರ್ತೀವಿ, ನೀವೇನು ಸಮಸ್ಯೆ ಅಲ್ಲಿ ನಿಮ್ಗೆ ಏನು ಟ್ರೈನಿಂಗ್ ಅಲ್ಲಿ ಕ್ವಶನ್ಸ್ ಇರುತ್ತೆ ಅದೆಲ್ಲ ಕೇಳಿದಾಗ ನಾವು ಇಲ್ಲಿಂದ ಆನ್ಲೈನ್ ಟ್ರೈನಿಂಗ್ ಕೊಡ್ತಾ ಇದ್ದೀವಿ.
ಹೌದು, ಓಕೆ
ಸೊ ಅದು ಹೆಚ್ಚುವರಿ ಆಗುತ್ತೆ ಸರ್.
ಓಕೆ,
ಒಂದು ತುಂಬಾ ಬಹಳ ದಿನ ದೂರದಿಂದ ಬರ್ತಾರೆ, ಈಗ ಫಾರ್ ಎಕ್ಸಾಂಪಲ್ ಗುಲ್ಬರ್ಗ, ಅಲ್ಲಿಂದ ಬಂದು ಸರ್ ನಾವು ಒಂದು ಹದಿನೈದು ದಿನ ಇಲ್ಲಿ ಸ್ಟೇ ಮಾಡಿ ನಮ್ಮಲ್ಲಿ ಮಿಷಿನ್ ಪರ್ಚೇಸ್ ಮಾಡಿದ್ಮೇಲೆ ನಾವು ಟ್ರೈನಿಂಗ್ ಕೊಡ್ತೀವಿ ಅಂದ್ರೆ ಅದು ಸಾಧ್ಯ ಇಲ್ಲ.
ಹೌದು, ಹ್ಮ್, ಹೌದು
ಸೊ ಒಂದಿನದಲ್ಲಿ ಬೇಸಿಕ್ ಇನ್ಫಾರ್ಮೇಶನ್ ಕಂಪ್ಲೀಟಾಗಿ ಕೊಡ್ತೀವಿ.
ಹೌದು
ಟೆಕ್ನಾಲಜಿ ಹೆಂಗ್ ವರ್ಕ್ ಆಗುತ್ತೆ, ಯಾವ ರೀತಿಯಲ್ಲಿ ವರ್ಕ್ ಆಗುತ್ತೆ, ಏನು ಇದೆಲ್ಲ ಆದ್ಮೇಲೆ ನೀವು ಪರ್ಚೇಸ್ ಮಾಡಿ ತಗೊಂಡು ಹೋದಾಗ ಆನ್ಲೈನ್ ಟ್ರೈನಿಂಗ್ ಅಂತ ಮಿನಿಮಮ್ ಟೆನ್ ಫಿಫ್ಟೀನ್ ಡೇಸ್ ಇರುತ್ತೆ.
ಹೌದು ಹೌದು
ರಿಪ್ ಅದು ಬೇಕೇ ಬೇಕಲ್ವಾ, ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನಿಮ್ಗೆ ಏನೋ ಒಂದು ಡೌಟ್ ಬರುತ್ತೆ, ಅವಾಗ ಕಾಲ್ ಮಾಡ್ತೀರಾ, ಅವಾಗ ನಾವು ಟ್ರೈನಿಂಗ್ ಕೊಡ್ತೀವಿ.
ಅಲ್ವಾ? ಖಂಡಿತ ಖಂಡಿತ ಡೌಟ್ ಬರುತ್ತೆ. ಹೌದು
ಅದೊಂದು ಅಡ್ವಾಂಟೇಜ್ ತುಂಬಾ ಇದೆ ಸಿದ್ಧಾನ್ ಎಂಟರ್ಪ್ರೈಸ್ ಅಲ್ಲಿ.
ಅಲ್ವಾ?
Two four bar seven ನಮ್ಮ ನಮ್ಮ calls any time phone receive ಮಾಡ್ತೀವಿ.
Twenty four bar ಸರ್ sir ಇನ್ನೊಂದು ರೈತರಿಗೆ ಯಾರಾದ್ರೂ ಕೊಡೋಕೆ ಫೀಲ್ಡ್ ಹೋಗಿರ್ತಾರೆ, ಅವ್ರು ಸ್ವಲ್ಪ ಅಲ್ಲಿ ಏನಾದ್ರೂ ಸ್ವಲ್ಪ ಅವ್ರಿಗೆ ಏನಾದ್ರೂ ಇಶ್ಯೂ ಬರ್ತಾ ಇತ್ತು ಸರ್, ಇದೇನೋ ಅರ್ಥ ಅರ್ಥ ಆಗ್ತಿಲ್ಲ ಅಂದ್ರೆ ನಿಮ್ ಟೆಕ್ನಿಕಲ್ ಇಂದ ಏನಾದ್ರೂ ಆ ಟೈಮಲ್ಲಿ ಸ್ವಲ್ಪ.
ಹೌದು, ನಮ್ಮ ಆಫೀಸಲ್ಲಿ ಟೀಮ್ ಇದೆ sir.
Okay
M S C geologist ಓದಿರೋಂಥ staff ಇದ್ದಾರೆ.
ಓಕೆ
ಅವ್ರು ಎನಿ ಟೈಮ್ ನಿಮ್ಗೆ ಆನ್ಲೈನಲ್ಲಿ ಇರ್ತಾರೆ.
ಓಕೆ ಹ್ಮ್
ಆಫೀಸ್ ಅವರ್ಸಲ್ಲಿ morning ten to evening six ಒಳಗಡೆ ನೀವು ಕಾಲ್ ಮಾಡಿದಾಗ ಅವ್ರು ಹಂಡ್ರೆಡ್ ಪರ್ಸೆಂಟ್ ಅಸಿಸ್ಟೆನ್ಸ್ ಕೊಡ್ತಾರೆ.
ಓಕೆ ಖಂಡಿತ.
ಆನ್ ಆನ್ ಟೈಮ್ ನಿಮ್ಗೆ ಏನು ಫೀಲ್ಡಲ್ಲಿ ಇರ್ತೀರಲ್ಲ ಸ್ಪಾಟಿಗೆ ಕೊಡ್ತಾರೆ.
ಓಕೆ ಹಾ ಕೊಡ್ತಾರಲ್ವಾ?
ಇದು ಈ ರಿಪೋರ್ಟ್ ಹಿಂಗಿದೆ, ಇದು ಬೇಡ, ಇದು ಮಾಡಿ, ಇದ್ ಮಾಡ್ಬೋದು, ಇದು ಮಾಡಬಾರ್ದು ಅನ್ನೋದ್ರ ಕಂಪ್ಲೀಟ್ ಸಪೋರ್ಟ್ ಸಿಗತ್ತೆ.
ಹಿಂಗಿದೆ. ಹಾ ಅದನ್ನೇ ಸರ್ ಇಂಪಾರ್ಟೆಂಟ್. ಹೌದು, ಯಾಕಂದ್ರೆ ರೈತರು ನಂಬಿಕೆ ಇಟ್ಟು ಕರೆಸಿರ್ತಾರೆ ಅಲ್ವಾ?
ಹೌದು ಸರ್, ಖಂಡಿತವಾಗ್ಲು
ಹಂಗಾಗಿ ಏನಂತಂದ್ರೆ ಸೊ ಈ ಗ್ರಾಫ್ ಬಗ್ಗೆ ಎಲ್ಲ ಆಗ್ಲಿರ್ಬೋದು, ಇದ್ರ ಬಗ್ಗೆ ಎಲ್ಲ ಆಗ್ಲಿ, ಏನೋ ಸ್ವಲ್ಪ ಗೊಂದಲ ಇತ್ತು ಅಂದ್ರೆ ನಿವಾರಣೆ ಮಾಡ್ಕೋಬಹುದು ಸರ್ ಆರಾಮಾಗಿ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಅದ್ರ ಬಗ್ಗೆ ನಿಮ್ಗೆ ಡೌಟೇ ಇಲ್ಲ.
ಹೌದು
ಈಗ ಆಲ್ರೆಡಿ ಸಿದ್ಧಾನಿ ಎಂಟರ್ಪ್ರೈಸಸ್ ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ ಬೆಸ್ಟ್ ಸರ್ವಿಸ್ ಇದೆ, ತುಂಬಾ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತಾನೆ ಹೆಸರು ತಗೊಂಡ್ಬಿಟ್ಟಿದ್ದೀವಿ.
ಹೌದು ಹೌದು ಖಂಡಿತ ಸರ್, ಖಂಡಿತ.
ಸೊ ಅದ್ರಲ್ಲಿ ಏನಿಲ್ಲ. ಮತ್ತೆ ಕನ್ನಡ ಒಂದೇ ಅಲ್ಲ, ಹಿಂದಿ, ಇಂಗ್ಲೀಷ್, ತಮಿಳ್, ಮಲಯಾಳಂ ಎಲ್ಲ ಲ್ಯಾಂಗ್ವೇಜಲ್ಲೂ ನಾವು ಟ್ರೈನಿಂಗ್ಸ್ ಕೊಡ್ತಾ ಇದ್ದೀವಿ.
ಹೌದು ಖಂಡಿತ
ನಿಮ್ಮ ವಿಡಿಯೋ ಅದರ್ ಸ್ಟೇಟ್ಸಲ್ಲಿ ನೋಡಿರೋಂಥ ಕಸ್ಟಮರ್ಸ್ ಇದ್ದಾರೆ, ಅವರು ಕೂಡ ತಮಿಳ್ನಾಡು ಆಗಲಿ, ಕೇರಳ ಆಗಲಿ, ಗುಜರಾತ್ ಆಗಲಿ, ಮಹಾರಾಷ್ಟ್ರ ಆಗಲಿ, ಈಗ ಜಮ್ಮು ಕಾಶ್ಮೀರಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಕೊಟ್ಟಿದ್ದೀವಿ.
ಖಂಡಿತ ಸರ್. ಅಲ್ಲಿವರೆಗೂ.
ಇದು ನಮಗೀಗ ಈಗ ಬೆಂಗಳೂರಲ್ಲಿ ನಮ್ಗೆ ಡೈಲಿ ಒಂದು ಐದರಿಂದ ಹತ್ತು ಪಾಯಿಂಟ್ ಬುಕ್ ಆಗುತ್ತೆ.
ಹೌದು ಹೌದು
ಸೊ ಇಲ್ಲಿ ಕೊಡೋ ಸರ್ವಿಸ್ಗೆ ನಾವು ಇಲ್ಲಿಂದ ಗುಲ್ಬರ್ಗ ಬರ್ಬೇಕು ಕಷ್ಟ ಆಗುತ್ತೆ. ಬಟ್ ಎಸ್, ಸಿದ್ಧಾನಿ ಎಂಟರ್ಪ್ರೈಸಸ್ ಅಲ್ಲಿ ಸಿದ್ಧಾ ಸುಬ್ರಹ್ಮಣ್ಯಂ ಅವರು ಇದ್ದಾರೆ, ಅವ್ರ ಕೈನಲ್ಲಿ ಮಾಡಿಸಿದ್ರೆ ಸರ್ವಿಸ್ ಸಕ್ಸಸ್ ಆಗುತ್ತೆ ಅನ್ನೋ ಒಂದು ನಾಲೆಜ್ ಇರ್ಬೋದು.
ಹೌದು
ಬಟ್ ನಮ್ಮ ಹತ್ರ ಟ್ರೈನಿಂಗ್ ತಗೊಂಡಿರೋರು ನಮ್ಮಷ್ಟೇ ಈಕ್ವಲ್ ಆಗಿ ಕೆಲಸ ಮಾಡ್ತಾರೆ, ಒಳ್ಳೆ ರಿಸಲ್ಟ್ಸ್ ಕೊಟ್ಟಿದ್ದಾರೆ ಈಗ ಆಲ್ರೆಡಿ ಸುಮಾರು ಜನ.
ಹೌದು ಅಲ್ವಾ?
ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಲೇಡಿ ಜಿಯಾಲಜಿಸ್ಟ್ ಲೇಡೀಸ್ ಬಂದ್ಬಿಟ್ಟು ನಾಲ್ಕು ಜನ ಎಕ್ವಿಪ್ಮೆಂಟ್ ಪರ್ಚೇಸ್ ಮಾಡಿದ್ದಾರೆ.
ಹಾ great sir.
ಅದರಲ್ಲಿ ಒಬ್ರು ಬಂದು ರ- ರಂಜಿತಾ ಎಂ ಎಸ್ ಜಿಯಾಲಜಿಸ್ಟ್ ಒಬ್ರು, ಕವಿತಾ ಸಿಂಗ್ ಅಂತ ಒಬ್ರು, ಇನ್ನೊಬ್ರು ಅರ್ಚನಾ ಗಣೇಶ್ ಅಂತ ಒಬ್ರು, ಕೇರಳದಲ್ಲಿ ರೀಬಾ ಜಾನ್ ಅಂತ ಹೇಳಿ ಹೆಣ್ಮಕ್ಳು ಫೀಲ್ಡಿಗೆ ಬರ್ತಾ ಇದ್ದಾರೆ ಈಗ.
Okay okay ಲೇಡೀಸ್ ಎಲ್ಲ ಬರ್ತಾ ಇದ್ದಾರೆ.
ಎಲ್ಲರೂ ಬಂದು ಸಕ್ಸಸ್ ಅವು ಖಂಡಿತವಾಗ್ಲೂ ಮಾಡೋಣ ಸರ್, ಅದ್ರಲ್ಲಿ ಏನು ಜಿಯಾಲಜಿಸ್ಟ್ ಬರಬೇಕು, ವಾಟರ್ ಡಿವೈನರ್ಸ್ ಬರಬೇಕು, ಅವ್ರಿಗೆಲ್ರಿಗೂ ನಾವು ಟ್ರೈನಿಂಗ್ ಕೊಡ್ತೀವಿ.
ಬರುವಂತ ದಿನಗಳಲ್ಲಿ ಅವರಿಂದನೂ ವಿಡಿಯೋ ಮಾಡೋಣ ಸರ್ ಅಲ್ವಾ? ಓಕೆ ಓಕೆ ಬರ್ಬೇಕು. ಓಕೆ ಕೊಡ ಕೊಡ್ಬೇಕು. Okay
ಟ್ರೈನಿಂಗಲ್ಲಿ ಯಾವುದೇ ರೀತಿ ತೊಂದರೆ ಗೊಂದಲಗಳಿರಲ್ಲ.
okay
ಆರಾಮಾಗಿ ಬನ್ನಿ, ಅಪಾಯಿಂಟ್ಮೆಂಟ್ ಬೇಸಿಸ್ ಮೇಲೆ ಟ್ರೈನಿಂಗ್ ತಗೊಳ್ಳಿ, ಆರಾಮಾಗಿ ನೀವು ಯೂಸ್ ಮಾಡಿ.
okay okay
ನಿಮ್ಗೆ ಏನೇ ಸರ್ವಿಸ್ ಬೇಕಂದ್ರೂ ನಮ್ಮ ಸಿದ್ಧಾನ್ ಎಂಟರ್ಪ್ರೈಸಸ್ ಕಡೆಯಿಂದ ಸಿಗುತ್ತೆ ಸರ್.
okay
ನಿಮ್ಗೆ ಯಾವುದೇ ಅದರ್ ಬ್ರಾಂಡ್ ಪ್ರಾಡಕ್ಟ್ಸ್ ಕೂಡ ಸಿಗುತ್ತೆ ನಮ್ಮಲ್ಲಿ. ನಾವು multi branded ಮಾಡ್ತಾ ಇದೀವಿ.
okay okay
but ನಾವು ಮ್ಯಾಕ್ಸ್ ಏನಕ್ಕೆ ಪ್ರಮೋಟ್ ಮಾಡ್ತಾ ಇದ್ದೀವಿ, special feature, price wise ಬೇರೆ ಬ್ರ್ಯಾಂಡ್ ಕಂಪೇರ್ ಮಾಡಿದ್ರೆ ಕಡಿಮೆ ಪ್ರೈಸ್ ಇದೆ, best technology ಇದೆ, ಬೆಸ್ಟ್ ಅಕ್ಯುರೇಸಿ ಇದೆ, ಅದ್ರ ಜೊತೆಗೆ ಬೆಸ್ಟ್ ಸರ್ವಿಸ್ ಇದೆ ಸಿದ್ಧಾನ್ ಎಂಟರ್ಪ್ರೈಸಸ್ ಕಡೆಯಿಂದ.
okay okay ಅಲ್ವಾ? Super sir, great sir. Okay ವೀಕ್ಷಕರೇ, ಸರ್ ನಮಸ್ತೆ, ಇಷ್ಟೆಲ್ಲ ತಿಳಿಸ್ಕೊಟ್ರಿ.
ನಮಸ್ತೆ.